ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ವಿದ್ಯುತ್ ಗುತ್ತಿಗೆದಾರರು ಪ್ರತಿಭಟನೆ ಮಾಡಿದ್ದಾರೆ. ದೇವನಹಳ್ಳಿಯ ಎಇ ಲಕ್ಷ್ಮೀಕಾಂತ್ ಕಾರ್ಯಕ್ಕೆ ಬೇಸತ್ತು ಪ್ರತಿಭಟನೆ ನಡೆಸಿದ್ದಾರೆ. ಅತಿ ಸಣ್ಣ ಕಟ್ಟಡಗಳಿಗೂ ಓಸಿ ಮತ್ತು ಸಿಸಿಯನ್ನ ಎಇ ಲಕ್ಷ್ಮೀಕಾಂತ್ ಕೇಳುತ್ತಿದ್ದಾರೆ. ಇದರಿಂದ ಮನೆ ಮಾಲೀಕರು ಮತ್ತು ವಿದ್ಯುತ್ ಗುತ್ತಿಗೆದಾರರ ನಡುವೆ ಸಂಘರ್ಷ ನಡೆಯುತ್ತಿದೆ ಎಂದು ಆರೋಪಿಸಿ ಪ್ರತಿಭಟನೆ ನಡೆಸಿದ್ದಾರೆ. ದೇವನಹಳ್ಳಿ ಪ್ರವಾಸಿ ಮಂದಿರದ ಬಳಿ ಪ್ರತಿಭಟನೆ ನಡೆಸಿದ ಅವರು, ಎಇ ಲಕ್ಷ್ಮೀಕಾಂತ್ ಅವರನ್ನ ಹುದ್ದೆಯಿಂದ ಕೆಳಗಿಳಿಸಿ, ಇಲ್ಲವೆಂದರೆ ವರ್ಗಾವಣೆ ಮಾಡಿ ಎಂದು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.
ಇಂಟಿಮೇಷನ್ ವರ್ಕ್ ಆರ್ಡರ್ ಆಗಿರಲಿ, ಇವರು ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಅವ್ರ ಜೊತೆ ಮಿಂಗಲ್ ಆಗ್ತಾರೆ ಫಸ್ಟ್. ಆಮೇಲೆ ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಗೆ ಇರುತ್ತೆ ಆ ರೂಲ್ಸ್. ಯಾಕಂದ್ರೆ ಇಲ್ಲಿ ಭ್ರಷ್ಟಾಚಾರ ಮಾಡೋದಕ್ಕೆ ಮತ್ತೆ ದುಡ್ಡು ಕಾಸು ಯಾರು ಕೊಡಲ್ಲ ನಾವು, ಅದಕ್ಕೆ ಅವ್ರಿಗೆ ರೂಲ್ಸ್ ರೆಗ್ಯುಲೇಷನ್ ಅಪ್ಲಿಕೇಬಲ್ ಆಗುತ್ತೆ. ಈ ತರ ವಿಚಾರಗಳೆಲ್ಲ ಅವರು ಜಾಸ್ತಿ ಇದು ಮಿಂಗಲ್ ಆಗ್ತಾ ಇದ್ದಾರೆ. ಪ್ರತಿ ತಿಂಗಳು ಕಂಪ್ಲೇಂಟ್ಸ್ ಎಲ್ಲ ರಿಜಿಸ್ಟರ್ ಆಗ್ತದೆ, ಆ ಸಭೆಗಳು ಕೂಡ ಮಾಡೋದಿಲ್ಲ ಅವರು. ಪ್ರತಿ ತಿಂಗಳು ಸುಮ್ಮನೆ ಡಾಕ್ಯುಮೆಂಟ್ಸ್ ಬೇಕು ಅಂದ್ಬಿಟ್ಟು ಪೇಪರ್ ವರ್ಕ್ ಮಾಡ್ಬಿಟ್ಟು ನೀಟಾಗಿರ್ತಾರೆ. ಪೇಪರ್ ಸ್ಟೇಟ್ಮೆಂಟ್ ಯಾವತ್ತಾದ್ರೂ ಕೊಡ್ತಾರಾ? ತಿಂಗಳಿಗೊಂದ್ಸಲಿ ಸಾರ್ವಜನಿಕರ ಕುಂದು ಕೊರತೆ ಇದೆ ಬನ್ನಿ ಆಫ್ ವಾಲ್ ಅಂತ ನೀವು ಪತ್ರಿಕೆಯವ್ರಿಗೆ ಯಾವತ್ತನ ಕೊಟ್ಟಿದ್ದಾರಾ? ಕೊಡೋದಿಲ್ಲ. ಈ ರೀತಿ ಅವರು ಭ್ರಷ್ಟಾಚಾರದಲ್ಲಿ ನಿರತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಏನಾದರೂ ಒಂದು ಗುತ್ತಿಗೆದಾರ ಸಮಸ್ಯೆ ಇರುತ್ತೆ.
ಮಟ್ಟದ ವಿದ್ಯುತ್ ಗುತ್ತಿಗೆದಾರ ಸಂಘ ದೇವನಹಳ್ಳಿ ವತಿಯಿಂದ ನಾವತ್ತು ಏನು ಹೇಳಕ್ ಇಷ್ಟಪಡ್ತಾ ಇದೀವಿ ಅಂದ್ರೆ, ಓ ಸಿ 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 ಎನ್ನೋ ಒಂದು ಪ್ರಡಂಭೂತವಾಗಿ ಪರಿಗಣಿಸ್ತಾ ಇದೆ ಸಾರ್ವಜನಿಕರಿಗೆ. ಈ ನಿಟ್ಟಿನಲ್ಲಿ ಇದನ್ನೇ ಪ್ಲಸ್ ಮಾಡ್ಕೊಂಡು ಸಾರ್ವಜನಿಕರಿಗೆ ವಿದ್ಯುತ್ ಸಂಪರ್ಕ ಕೊಡೋದ್ರಲ್ಲಿ ತುಂಬಾನೇ ಅಲಸ್ತಾ ಇದ್ದಾರೆ ಸರ್ಕಾರಿ ಅಧಿಕಾರಿಗಳಾದ ನಮ್ಮ ದೇವನಹಳ್ಳಿ ಎ ಡಬ್ಲ್ಯೂ ಲಕ್ಷ್ಮೀಕಾಂತ್ ಅವರು. ಏನಂದ್ರೆ, ಈಗ ಸರ್ಕಾರದ ಒಂದು ಯೋಜನೆಗಳಲ್ಲಿ ಐನೂರು ಸ್ಕ್ವೇರ್ ಫೀಟ್ ಒಳಗಡೆ ಇರೋಂತ ಚಿಕ್ಕ ಚಿಕ್ಕ ಕಟ್ಟಡಗಳಿಗೆಲ್ಲ ವಿದ್ಯುತ್ ಸಂಪರ್ಕ ಕೊಡ್ರಿ ಓ ಸಿ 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 ಇಲ್ದೆ ಅಂತ ಹೇಳಿದ್ದಾರೆ. ಅದನ್ನು ಸಹ ಇವರು ಪಾಲನೆ ಮಾಡ್ತಾ ಇಲ್ಲ. ಸರ್ಕಾರದ ಒಂದು ನಿಟ್ಟಿನಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಮಾಡ್ತಾ ಇರೋ ತಪ್ಪಿಗೆ ಬೆಸ್ಕಾಂ ಅಲ್ಲಿ ಬಿಲ್ಡಿಂಗ್ ಎಲ್ಲ ಕಟ್ಟಿ ವಿದ್ಯುತ್ ಸಂಪರ್ಕಕ್ಕೆ ಅರ್ಜಿ ಹಾಕಿದ್ದಾರೆ, ಕಾರ್ಯಾದೇಶ ಆಗಿದೆ, ಇಂಟಿಮೇಷನ್ ಆಗಿದೆ, ಮತ್ತೆ ರಿಜಿಸ್ಟ್ರೇಷನ್ ಆಗಿದೆ. ಇಂಥ ಕಡಗಳ ಕಡತಗಳನ್ನ ಮೊದಲು ಕ್ಲಿಯರ್ ಮಾಡ್ರಿ ಅಂದ್ರೆ ಎ ಡಬ್ಲ್ಯೂ ಅವರಿಗೆ ಸರ್ಕಾರದ ಆದೇಶ ಮತ್ತೆ ಸುಪ್ರೀಂ ಕೋರ್ಟ್ ಆರ್ಡರ್ನೇ ಹೇಳ್ತಾ ಇದ್ದಾರೆ. ಈ ಹಿಂದೆ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಒಪ್ಪೋಣ. ಆದ್ರೆ ಸರ್ಕಾರಿ ಅಧಿಕಾರಿಗಳು ರೆವಿನ್ಯೂ ಡಿಪಾರ್ಟ್ಮೆಂಟ್ ತಪ್ಪು ಮಾಡಿ ಬೆಸ್ಕಾಂಗೆ ಕರೆಂಟ್ ಕೊಡಬೇಡ ಅನ್ನೋದಕ್ಕೆ ಯಾವ ರೂಲ್ಸ್ ಇಲ್ಲ. ಆದ್ರೆ ಕೆ ಆರ್ ಸಿ ಅಲ್ಲಿ ಯಾರೇ ಆದ್ರೂನು ಒಬ್ಬ ವಾಸಕ್ಕೆ ಇರುವಂತ ಯೋಗ್ಯತೆ ಇರೋ ಮನೆಗಳಿಗೆ ವಿದ್ಯುತ್ ಸಂಪರ್ಕ ಕೊಡಿ ಅಂತ ಆದೇಶವಿದ್ರು ಹಳೆಯವನ್ನ ಕ್ಲಿಯರ್ ಮಾಡ್ಲಿ ಫಸ್ಟ್. ಆಮೇಲೆ ಸುಪ್ರೀಂ ಕೋರ್ಟ್ ಆದೇಶ ಮತ್ತೆ ಅದು ಪಾಲನೆ ಮಾಡಬೇಕಾದ ದಿನಾಂಕಗಳ ಮುಂದೆ ಯಾವ್ದಾದ್ರು ಪಾಲನೆ ಮಾಡೋದಕ್ಕೆ ನಾವೆಲ್ಲ ಒಪ್ತೀವಿ. ಆದ್ರೆ ಈ ರೀತಿ ದುರಾಡಳಿತ ನಡೆಸ್ತಾರಂತ ಅಧಿಕಾರಿಗಳ ಮೇಲೆ ಸೂಕ್ತ ಸರ್ಕಾರನೂ ಕ್ರಮ ತಗೊಂತಾ ಇಲ್ಲ. ಇತ್ತ ಮಧ್ಯ ಜನಗಳಿಗೂ ಸಹ ತುಂಬಾ ತಪ್ಪು ಮೆಸೇಜ್ಗಳನ್ನ ಕೊಡ್ತಾ ಸಮಾಜದಲ್ಲಿ ಒಂದು ತುಂಬಾ ಕಠಿಣ ಪರಿಸ್ಥಿತಿಗೆ ತಗೊಂತಾ ಇದ್ದಾರೆ. ಆದ್ರೆ ಬೆಸ್ಕಾಂ ಸಾಲದಲ್ಲಿ ಹೋಗ್ತಾ ಇದೆ ಹೋಗ್ತಾ ಇದೆ ಅಂದ್ರೆ ರೆವಿನ್ಯೂ ಬರ್ಲಿಲ್ಲ ಅಂದ್ರೆ ಯಾಕೆ ಸಾಲದಲ್ಲಿ ಹೋಗೇ ಹೋಗುತ್ತೆ. ಸರ್ಕಾರ ಮತ್ತೆ ರೆವಿನ್ಯೂ ಬರೋಂತ ಯೋಜನೆಗಳನ್ನ ಕೈ ಬಿಟ್ಟು ಈಗ ಮೊನ್ನೆ ಸ್ಟೇಟ್ಮೆಂಟ್ ಒಂದ್ ಮಾಡಿ ಸೋಲಾರು ಅಗುನು ಓ ಸಿ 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 ಬೇಕಂತೆ. ನ್ಯಾಚುರಲಿ ಬರುವಂತ ನೀರು, ಗಾಳಿ, ವಿದ್ಯುತ್ ಇವು ಕೆಲವು ನ್ಯಾಚುರಲ್ಗುನು ಸಹ ಓ ಸಿ ಕೇಳಿದ್ರೆ ಯಾವ ರೀತಿ ಸೋಲಾರು ಇದು ಬಿಸಿಲಿನಿಂದ ಬರೋದು ನ್ಯಾಚುರಲಿ, ಇದಕ್ಕೂ ಓ ಸಿ ತಂದ್ರೆ ಮನುಷ್ಯರು ಯಾವ ರೀತಿ ಬದುಕ್ಬೇಕು? ಇದನ್ನ ಸ್ವಲ್ಪ ಸರ್ಕಾರ ಸೂಕ್ಷ್ಮವಾಗಿ ಪರಿಗಣಿಸಿ ಮುಂದಿನ ದಿನಗಳಲ್ಲಿ ಲೋಕಲ್ ಅಂದ್ರೆ ಎಲ್ಲಾ ರೀತಿ ಸಮಸ್ಯೆಗಳನ್ನ ಬರೆ ಬಗೆಹರಿಸಬೇಕು ಅಂತ ನಾವು ಈ ಮೂಲಕ ಮಾಧ್ಯಮ ಮೂಲಕ ತಿಳಿಸ್ತಾ ಇದ್ದೀವಿ.
ಕಟ್ಟೋ ಕಟ್ಟಡಕ್ಕೆ ವಿದ್ಯುತ್ ಸಂಪರ್ಕ.
ಹ್ಮ್. ವಿದ್ಯುತ್ ಅಕ್ರಮವಾಗಿ ಕಟ್ಟಡ ಕಟ್ಟಬೇಕಾದ್ರೆ ರೆವಿನ್ಯೂ ಇನ್ಸ್ಪೆಕ್ಟರ್ಸ್, ರೆವಿನ್ಯೂ ಸಂಬಂಧಪಟ್ಟಂತೆ ತಹಶೀಲ್ದಾರ್ ಆಗಿರ್ಬೋದು, ಮುನ್ಸಿಪಾಲಿಟಿ ರೆವಿನ್ಯೂ.